ಹಾಯ್ ಹಲೋ ಎಲ್ರಿಗೂ ನಮಸ್ಕಾರಗಳು. ಟಾಪ್ 5 ಕ್ರಿಕೆಟ್ ಅಪ್ಡೇಟಿಂಗ್ಗೆ ಹಾಗೂ ನನ್ನ ಚಾನಲ್ನ ನೋಡ್ತಿರೋರ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ, welcome back ಅಂತ ಹೇಳ್ತಾ ಟಾಪ್ 5 ಕ್ರಿಕೆಟ್ ಅಪ್ಡೇಟಿಂಗ್ ಯಾವ್ಯಾವ್ದೆಲ್ಲ ಇದೆ ಅಂತ ಹೇಳಿ ವಿಡಿಯೋ ಮಾಡ್ತಾ ಇರೋದು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಮೊದಲೇ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಇಷ್ಟ ಆದ ಒಂದು ಲೈಕ್ ಕೊಡಿ, ಯಾವ ರೀತಿ ಇತ್ತು ಅಂತ. ಸಿಕ್ಕಾಪಟ್ಟೆ ನಮ್ಗೆ ಮೋಟಿವೇಶನ್ ಆಗುತ್ತೆ ನೀವು ವಾಚ್ ಮಾಡೋದ್ರಿಂದ. ಹಾಗೂ ನಾ ಎಲ್ಲ ರೀತಿಯ ಸ್ಪೋರ್ಟ್ಸ್ ಅಪ್ಡೇಟ್ಗಳನ್ನು ಹೇಳಲಿಕ್ಕೆ ನಾವು ವೀಡಿಯೋ ಮಾಡ್ತೇನೆ, ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ ಗೈಸ್ ಅಂತ ಹೇಳ್ತಾ ಮೊದಲೇ ಅಪ್ಡೇಟ್ ಏನಂತ ಹೇಳಿದರೆ ರೋಹಿತ್ ಶರ್ಮಾ ರಿಲೇಟೆಡ್ ಅಂತ ಹೇಳಿದರೆ ಎಲ್ಲ ರೂಮರ್ಸ್ಗಳು ಹರಿದಾಡ್ತಾ ಇರೋದು. ಹಾಗೂ ಆಕಾಶ್ ಚೋಪ್ರಾ ಅವರು ಒಂದು ರಿಪೋರ್ಟ್ಸ್ ಅಂದರೆ ಟ್ವೀಟ್ ಮಾಡಿದರು. ಯಾವ ರೀತಿ ಅಂತ ಹೇಳಿದರೆ, ಮುಂಬೈ ಫ್ರಾಂಚೈಸಿಯಲ್ಲಿ ಆಟ ಆಡ್ತಿದ್ದ ರೋಹಿತ್ ಶರ್ಮಾ ಅವ್ರನ್ನ ಹೋದ ಬಾರಿಯ ಅಂದರೆ ಕ್ಯಾಪ್ಟನ್ಸಿಯಿಂದ ಇಳಿಸೆಲ್ಲ ಪ್ರೆಷರ್ ಮಾಡಿರೋದ್ರಿಂದ ಈ ಬಾರಿ ರೋಹಿತ್ ಶರ್ಮಾ ಅವರು ಓವರ್ ಅಂದರೆ ಮುಂಬೈ ಇಂಡಿಯನ್ಸಿಂದ ಓವರ್ ಅಂದರೆ ಮುಗಿಸ್ತಾರೆ, ಅಂದರೆ ಈ ವರ್ಷ ಕೊನೆಯ ವರ್ಷ ಆಗಿತ್ತು ಹೋದ ಸೀಸನ್ನೇ ಅಂತ ಎಲ್ಲ ರಿಪೋರ್ಟ್ಸ್ಗಳು ಹರಿದಾಡ್ತವೆ. ಅದೇ ರೀತಿಯಾಗಿ ಆಕಾಶ್ ಚೋಪ್ರಾ ಅವರು ಕೂಡ ಅದೇ ರೀತಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ ಹೇಳಿದರೆ, ರೋಹಿತ್ ಶರ್ಮಾ ಅವರು ಹೋದ ವರ್ಷದ IPL season over ಅಂತ ಮುಂಬೈ ಇಂಡಿಯನ್ಸ್ ಪರವಾಗಿ ಓವರ್ ಅಂದರೆ ಮುಗೀತು, ಅದೇ ಲಾಸ್ಟ್ ಸೀಸನ್ ಮುಂಬೈ ಇಂಡಿಯನ್ಸ್ಗೆ ಅಂತ ರಿಲೇಟೆಡ್ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಇದು ಕೂಡ ಹೌದು, ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ರೂಮರ್ಸ್ಗಳು ಹರಿದಾಡ್ತಾ ಇತ್ತು ಮುಂಬೈ ಇಂಡಿಯನ್ಸ್ನ ರೋಹಿತ್ ಶರ್ಮಾ ಅವರು ಈ ವರ್ಷ ಮತ್ತೆ ಆಟ ಆಡಲ್ಲ ಅಂತೆಲ್ಲ. ಅದೇ ರೀತಿಯಾಗಿ ಇದೊಂದು ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದಾಗಿದೆ. ಇದು ಮುಂಬೈ ಇಂಡಿಯನ್ಸ್ ಫ್ಯಾನ್ಸ್ ಸಿಕ್ಕಾಪಟ್ಟೆ ಬೇಜಾರು, ಯಾಕಂತ ಹೇಳಿದ್ರೆ ರೋಹಿತ್ ಶರ್ಮಾ ಅವರು ಇಲ್ಲದೆ ಇರೋದ್ರಿಂದ ರಿಪೋರ್ಟ್ಸ್ಗಳು ಖಾಲಿ. ಅದೇ ರೀತಿಯಾಗಿ ಎರಡನೇ ಅಪ್ಡೇಟ್ ಏನಂತ ಹೇಳಿದರೆ ಇಶಾನ್ ಕಿಶನ್ ರಿಲೇಟೆಡ್ ಒಂದು ಅಪ್ಡೇಟ್ ಬರ್ತಿದೆ. ಏನಂತ ಹೇಳಿದರೆ, ಇವರು ಡೊಮೆಸ್ಟಿಕ್ ಮೊದಲಿಗೆ ಇಂಜುರಿ ಆಗಿದ್ದ ಕಾರಣ ಇಂಜುರಿ ಆಗಿತ್ತು ಇವ್ರಿಗೆ, ಏನೋ ನೀ ಇಂಜುರಿ, ಕಾಲಂದೇನು ಇಂಜುರಿ ಆಗಿತ್ತು. ಅದೇ ರೀತಿಯಾಗಿ ಇವಾಗ ಇಂಪ್ರೆಸಿವ್ ಸ್ಟಾರ್ಟ್ ಅಂದರೆ ಸೆಂಚುರಿ ಕೂಡ ಹೊಡೆದಿದ್ದಾರೆ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಕಮ್ ಬ್ಯಾಕ್ ಮಾಡಿ. ಇದರಿಂದ ನಮ್ಮ ಇಂಡಿಯನ್ ಸೆಲೆಕ್ಟರ್ಸ್ಗೂ ಕೂಡ ಇವರು ಕಣ್ಣು ಮುಂದೆ ಬರ್ತಾರೆ. ಯಾಕಂತ ಹೇಳಿದ್ರೆ ಒಳ್ಳೆ ಡೊಮೆಸ್ಟಿಕ್ಕಲ್ಲೇ ಪರ್ಫಾರ್ಮೆನ್ಸ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಡೊಮೆಸ್ಟಿಕ್ಕಲ್ಲೇ ಪರ್ಫಾರ್ಮೆನ್ಸ್ ಮಾಡಿದರೆ ಇಂಡಿಯಾ ಟೀಮಲ್ಲಿ ಕೂಡ ಸೆಲೆಕ್ಷನ್ ಆಗುವ ಸಾಧ್ಯತೆ ಇದೆ ಅಂತ ಇಶಾನ್ ಕಿಶನ್ ಅವರು ಒಳ್ಳೆ ಸೆಂಚುರಿ ಹೊಡೆದು ಒಳ್ಳೆ ಇಂಪ್ರೆಷನ್ ಮಾಡಿದ್ದಾರೆ ಅಂತ ಅಪ್ಡೇಟ್ ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೋಗೋದಾದ್ರೆ ಋತುರಾಜ್ ಗಾಯಕ್ವಾಡ್ ರಿಲೇಟೆಡ್ ಒಂದು ಅಪ್ಡೇಟ್ ಬರ್ತಿದೆ. ಏನಂತ ಹೇಳಿದ್ರೆ ಋತುರಾಜ್ ಗಾಯಕ್ವಾಡ್ ಅವರ ಏನೋ ನಿನ್ನೆ ಈ ಒಂದು ಆಟ ಆಡ್ತಿರ್ಬೇಕಾದ್ರೆ ದುಲೀಪ್ ಟ್ರೋಫಿಲಿ ಏನೋ ಇಂಜುರಿ ಅಂದರೆ ನೀ ಇಂಜುರಿ ಏನೋ ಆಗಿತ್ತಂತೆ. ಅದೇ ರೀತಿಯಾಗಿ ಅಂದರೆ ಕಾಲ್ಗೇನೋ ಟ್ವಿಸ್ಟ್, ಆ್ಯಂಕಲ್ ಟ್ವಿಸ್ಟ್ ಆಗಿತ್ತಂತೆ. ಅದೇ ರೀತಿಯಾಗಿ ಋತುರಾಜ್ ಗಾಯಕ್ವಾಡ್ ಅವರು 2-4 ಬಾಲ್ ಏನೋ ಆಡಿದ್ರು ಕೂಡ ಅಲ್ಲೇ ರಿಟೈರ್ಡ್ ಹರ್ಟ್ ಆಗಿ ಸೀದಾ ಪೆವಿಲಿಯನ್ ಕಡೆ ಹೋಗಿದ್ರು ಅಂತ ಅಪ್ಡೇಟ್ ಇದೆ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಬೇಜಾರು. ಯಾಕಂತ ಹೇಳಿದ್ರೆ ಫ್ಯೂಚರ್ ಇಂಡಿಯಾನ ರೆಪ್ರೆಸೆಂಟ್ ಮಾಡುತ್ತಿರೋರು ಹಾಗೂ ಅದೇ ರೀತಿಯಾಗಿ CSKನ ಕೂಡ ರೆಪ್ರೆಸೆಂಟ್ ಮಾಡ್ತಿರೋದ್ರಿಂದ CSK ಫ್ಯಾನ್ಸ್ಗೂ ಹಾಗೂ ಇಂಡಿಯನ್ ಫ್ಯಾನ್ಸ್ಗೂ ಕೂಡ ಋತುರಾಜ್ ಫ್ಯಾನ್ಸ್ಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದೇ ರೀತಿಯಾಗಿ ಬೇಗ ಕಮ್ಬ್ಯಾಕ್ ಮಾಡಲಿ, ಹಾಗೆ ಸಿಕ್ಕಾಪಟ್ಟೆ ಬೇಗ ಇಂಟೆನ್ಸ್ ಆಗಿ ಮ್ಯಾಚ್ಗಳನ್ನ ಆಟ ಆಡ್ತಿರೋದ್ರಿಂದ ಸಿಕ್ಕಾಪಟ್ಟೆ ಬೇಗ ಕಮ್ಬ್ಯಾಕ್ ಮಾಡಲಿ ಅಂತ ಹೇಳೋದಾಗಿದೆ. ಅದೇ ರೀತಿಯಾಗಿ ನಾಲ್ಕನೇ ಅಪ್ಡೇಟ್ ಏನಂತ ಹೇಳಿದರೆ ಇಂಡಿಯಾ ಜೊತೆ ಆಟ ಆಡುವಂಥ ಬಾಂಗ್ಲಾದೇಶ್ ಟೆಸ್ಟ್ ಸೀರೀಸ್ ಸ್ಕ್ವಾಡ್ ಅಂತೂ ನಿನ್ನೆ ಬಾಂಗ್ಲಾದೇಶ್ದು ಅನೌನ್ಸ್ ಮಾಡಿದ್ರು. ಜಸ್ಟ್ ಇದೇನು ಸಿಮಿಲರ್, ಯಾಕಂತ ಹೇಳಿದರೆ ಪಾಕಿಸ್ತಾನ ವೈಟ್ ವಾಶ್ ಮಾಡಿರೋದ್ರಿಂದ ರಾವಲ್ಪಿಂಡಿ ಟೆಸ್ಟಲ್ಲಿ ಸಿಮಿಲರ್ ಸ್ಕ್ವಾಡ್ ಇದೆ. ಅದೇ ರೀತಿಯಾಗಿ ನಜೀಮುಲ್ ಹುಸೇನ್ ಶಾಂಟೋ ಅವರ ಕ್ಯಾಪ್ಟನ್ಸಿಲಿ ಆಗ್ತಾ ಇರೋದ್ರಿಂದ ಏನಾದರೂ ಟ್ವಿಸ್ಟ್ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಇಂಡಿಯಾದಲ್ಲಿ ಇಂಡಿಯನ್ ಸೋಲ್ಸೋದು ಯಾವ ರೀತಿ ಕಷ್ಟವೋ ಅದೇ ರೀತಿ ಏನಾದರೂ ಒಂದು ಇಂಟೆನ್ಸ್ ಅಂದರೆ ಕ್ರಿಯೇಟಿವ್ ಏನಾದರೂ ಮಾಡ್ತಾರಾ ಅನ್ನುವಂಥ ದೊಡ್ಡ ಭರವಸೆ ಇದೆ. ಯಾವ ರೀತಿ ಇವರು ಟೆಸ್ಟಲ್ಲಿ ಆಟ ಆಡ್ತಾರೆ ಅನ್ನೋದೇ ದೊಡ್ಡ ಇಂಟೆನ್ಸ್ ಆಗಿರತ್ತೆ ಅಂತ ಹೇಳ್ಬೋದಾಗಿದೆ. ಅದೇ ರೀತಿ ಕೊನೆ ಅಪ್ಡೇಟ್ ಏನಂತ ಹೇಳಿದರೆ, ಶರೀಫ್ ಇಸ್ಲಾಂ ಅವರು ಅಂದರೆ ಶರೀಫುಲ್ ಇಸ್ಲಾಂ ಅವರು ಅಂದರೆ ಬಾಂಗ್ಲಾದೇಶ್ನ ಫಾಸ್ಟ್ ಬೌಲರ್ ಆದಂಥ ಶರೀಫುಲ್ ಇಸ್ಲಾಂ ಅವರು ಈಗ ರೂಲ್ಡ್ ಔಟ್ ಆಗಿದ್ದಾರೆ ಅಂತ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ಟೆಸ್ಟ್ ಸ್ಕ್ವಾಡಿಂದ ರೂಲ್ಡ್ ಔಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತದೆ. ಜಸ್ಟ್ ಸ್ಕ್ವಾಡ್ ಅನೌನ್ಸ್ ಆಯಿತು, ಏನು ಇಂಜುರಿ ಆಯ್ತಂತೆ. ಅದೇ ರೀತಿಯಾಗಿ ಬಾಂಗ್ಲಾದೇಶ್ ಟೆಸ್ಟ್ ಸ್ಕ್ವಾಡಿಂದ ಇವರು ಡ್ರಾಪ್ ಆಗಿದ್ದಾರೆ ಅಂತ, ಲೆಫ್ಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಇದೆ. ಇದು ನಮಗೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂತ ಹೇಳಿದ್ರೆ ತನ್ಜೀಮ್ ಅವರು ಅಂದರೆ ವಿರಾಟ್ ಕೊಹ್ಲಿ ಅವರ ಮುಂದೆ ಯಾವ ರೀತಿ ಅಗ್ರೆಷನ್ ಅಂತ ಅವರಾದ್ರೂ ಸ್ವಲ್ಪ ಸೆಲೆಕ್ಟ್ ಆಗ್ಬೋದು ಅನ್ನೋ ನಮ್ಮ ಆಸೆ. ಯಾಕಂತ ಹೇಳಿದರೆ ಇವರು ಇಂಜುರಿ ಆಗಿರೋದ್ರಿಂದ ಅವರಾದರೂ ಕಮ್ ಬ್ಯಾಕ್ ಮಾಡ್ಬೋದಾ, ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೆ ಏನಾದರೂ ಸ್ವಲ್ಪ ಇಟ್ಕೊಳ್ಬೋದಾ ಏನಾದರೂ ಅಂತ ಅನಿಸ್ತಿದೆ. ಇದು ಟಾಪ್ 5 ಕ್ರಿಕೆಟ್ ಅಪ್ಡೇಟಿಂಗ್ ಆಗಿತ್ತು. ನಿಮ್ಗೆ ಹೇಗೆ ಅನಿಸ್ತು ವಿಡಿಯೋ ಇಷ್ಟ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಸಿಗೋಣ, ಬಾಯ್ ಬಾಯ್.